ಮದ್ದೂರು ತಾಲೂಕು ಮೆಣಸಗೆರೆ ಗ್ರಾಮದಲ್ಲಿ ಮನೆಗೆ ಆಕಸ್ಮಿಕ ಬೆಂಕಿ ಬಿದ್ದಿದ್ದು, ಲಕ್ಷಾಂತರ ರು ಬೆಲೆಯ 100ಕ್ಕೂ ಹೆಚ್ಚು ಬೆಲೆಯ ಚಂದ್ರಿಕೆಗಳು ಭಸ್ಮಗೊಂಡಿದ್ದು, ಮನೆಗೆ ತೀವ್ರ ತರಹದ ಹಾನಿಯಾಗಿದೆ. ಮೆಣಸಗೆರೆ ಗ್ರಾಮದ ಗ್ಯಾಸ್ ಎಂಸಿ ಲಿಂಗರಾಜು ಬಿನ್ ಚಿಕ್ಕಮೊಗೇಗೌಡ ಎಂಬುವವರ ಮನೆಗೆ ಸೋಮವಾರ ಮಧ್ಯಾಹ್ನ 3 ಗಂಟೆ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಬೆಂಕಿ ತಗುಲಿದ್ದು, ಮನೆಯ ಹೊರಾಂಗಣದಲ್ಲಿ ಇಡಲಾಗಿದ್ದ ರೇಷ್ಮೆಗೂಡು ಬೆಳೆಯುವ ಚಂದ್ರಿಕೆಗೆ ಮೊದಲು ಬೆಂಕಿ ತಗುಲಿದೆ. ಬೆಂಕಿಯ ಕೆನಾಲಿಗೆ ಸಮೀಪದಲ್ಲೇ ಇದ್ದ ಮನೆಗೂ ತಗುಲಿದ್ದು, ಮನೆ ಸಂಪೂರ್ಣವಾಗಿ ಹಾನಿಗೊಳಗಾಗಿದೆ. ಮನೆಯ ವಾರಸುದಾರ ಲಿಂಗರಾಜು ಮನೆಯಲ್ಲಿ ಇಲ್ಲದ ಸಮಯದಲ್ಲಿ ಈ ಅವಘಡ ಸಂಭವಿಸಿದೆ. ಬೆಂಕಿಯ ಜ್ವಾಲೆಯು ವ್ಯಾಪಿಸುತ್ತಿದ್ದಂತೆ ಮನೆಯಲ್ಲಿ ಲಿಂಗರಾಜು ಅವರ ಪತ್ನಿ ಮೂರ್ಛೆ ಹೋಗಿದ್ದು, ಸ್ಥಳೀಯರು ಆಕೆಯನ್ನು ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆ ಕೊಡಿಸಿದ್ದಾರೆ. ನಂತರ ಅಗ್ನಿಶಾಮಕ ಠಾಣೆಗೆ ವಿಚಾರ ಮುಟ್ಟಿಸಿದ್ದಾರೆ. ತಕ್ಷಣವೇ ಸ್ಥಳಕ್ಕಾಗಮಿಸಿದ ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿ ನಂದಿಸಿದ್ದಾರೆ. ಆ ವೇಳೆಗಾಗಲೇ ಮನೆಯ ಕಿಟಕಿ, ಬಾಗಿಲು, ಚಂದ್ರಿಕೆ ನಿಲ್ಲಿಸಲು ನಿರ್ಮಿಸಲಾಗಿದ್ದ ಮೇಲ್ಛಾವಣಿಗಳು ಸುಟ್ಟು ಕರಕಲಾಗಿವೆ.
ಅದು ಹೆಂಗಿದ್ರು ಬಿಡೈತಕ್ಕ ಬಾ ತಾವು.